Vakratunda Mahakaya Suryakoti Samaprabha Nirvignam Kuru Me Deva Sarvakaryeshu Sarvada.
ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಇವತ್ತು ನಾವು ಮಿಥುನ ರಾಶಿ ಫೆಬ್ರವರಿ ಮಾಸ 2019ರ ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮಾಸ ಭವಿಷ್ಯ ಎಂಬುದು ಒಂದು ತಿಂಗಳ ಕಾಲ ನಡೆಯಬಹುದಾದ ಘಟನೆಗಳ ಸುಳಿವು, ಒಳಿತು, ಕೆಡಕುಗಳನ್ನು ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ಲೆಕ್ಕಾಚಾರಗಳನ್ನು ಮಾಡಿದ ನಂತರ ನುಡಿಯುವ ಭವಿಷ್ಯತ್ತಿನ ಫಲಾಫಲ. ಈ ಭವಿಷ್ಯವನ್ನು ಇಡೀ ಮಾಸಕ್ಕೆ ಅನ್ವಯಿಸುವಂತೆ ನೀಡಲಾಗುತ್ತದೆ. ಘಟನೆ ಸನ್ನಿವೇಶಗಳನ್ನು ಆಧರಿಸಿ ನಿಮ್ಮ ಜೀವನಕ್ಕೆ ಅದನ್ನು ಅನ್ವಯಿಸಿಕೊಳ್ಳಬಹುದು. ಆದರೆ ಈ ಭವಿಷ್ಯವು ಗೋಚಾರ, ಗೋಚಾರ ಅಂದರೆ ಮೂಮೆಂಟ್, ಅಂದರೆ ಗ್ರಹಗಳ ಸಂಚಾರ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ನಿಮ್ಮ ದಶಾಭುಕ್ತಿಗಳು ಮತ್ತಿತರ ಪ್ರಮುಖ ವಿಚಾರಗಳನ್ನು ತಿಳಿಯಬೇಕಾದರೆ ನಿಮ್ಮ ಜಾತಕ ವಿಶ್ಲೇಷಣೆ ಅವಶ್ಯಕವಿದೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರವನ್ನು ಆಧರಿಸಿ, ಅಂದರೆ ನಾನೀಗ ವೇದಿಕ್ ಅಸ್ಟ್ರಾಲಜಿಯನ್ನ ಆಧರಿಸಿ ನಾನು ನಿಮಗೆ ಭವಿಷ್ಯವನ್ನ ಹೇಳ್ತಾ ಇದ್ದೀನಿ. ನಾನು ಭವಿಷ್ಯವಾಣಿ ನಿಮ್ಮ ರಾಶಿಯಲ್ಲಿ ಚಂದ್ರ ಚಿಹ್ನೆ ಇರಬೇಕು, ಚಂದ್ರ ಚಿಹ್ನೆಯನ್ನು ಆಧರಿಸಿ ಹೇಳುತ್ತಿದ್ದೇನೆ. ಗ್ರಹಗಳು ಹಾಗೂ ನಕ್ಷತ್ರಗಳು 2019 ಫೆಬ್ರವರಿ ಮಾಸದಲ್ಲಿ ನಿಮಗಾಗಿ ಏನು ಕಾದಿರಿಸಿವೆ ಎಂದು ನಿಮಗೆ ಗೊತ್ತೇ? ಈ ಮಾಸದಲ್ಲಿ 3 ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ. ಮಂಗಳನು 5ನೇ ತಾರೀಕು ಮೇಷರಾಶಿ ಪ್ರವೇಶ, 7ನೇ ತಾರೀಕು ಬುಧ ಗ್ರಹನ ಸ್ಥಾನ ಪರಿವರ್ತನೆ ಇದೆ, 13ನೇ ತಾರೀಕು ರವಿಗ್ರಹನ ಸ್ಥಾನ ಪರಿವರ್ತನೆ ಇದೆ. ರವಿಗ್ರಹನು ಈಗ ಮಕರ ರಾಶಿಯಲ್ಲಿರುವನು, ಮಕರದಿಂದ ಮತ್ತೆ ಕುಂಭ ರಾಶಿಗೆ ತನ್ನ ಸ್ಥಾನವನ್ನ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ. ಈ ಗ್ರಹಗಳ ಸ್ಥಾನ ಪರಿವರ್ತನೆಯಿಂದ ಈ ಮಾಸದಲ್ಲಿ, ಅಂದರೆ ಈ ಫೆಬ್ರವರಿ ಮಾಸದಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿದವರಿಗೆ ಏನೇನು ಪರಿಣಾಮವಾಗುತ್ತದೆ ನಾನೀಗ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಮಿಥುನ ರಾಶಿಯಲ್ಲಿ ಜನನಪಟ್ಟಿರುವಂತಹ ಮೃಗಶಿರ ನಕ್ಷತ್ರ 3ನೇ ಪಾದ, 4ನೇ ಪಾದ ಮತ್ತು ಆರಿದ್ರ ನಕ್ಷತ್ರ 1ನೇ ಪಾದ, 2ನೇ ಪಾದ, 3ನೇ ಪಾದ ಹಾಗೂ 4ನೇ ಪಾದದಲ್ಲಿ ಜನಿಸಿದವರಿಗೂ ಮತ್ತು ಪುನರ್ವಸು ನಕ್ಷತ್ರ 1ನೇ ಪಾದ, 2ನೇ ಪಾದ, 3ನೇ ಪಾದದಲ್ಲಿ ಜನಿಸಿದವರಿಗೂ ಸಹ ಈ ಭವಿಷ್ಯ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ನಕ್ಷತ್ರಗಳಲ್ಲಿ, ಈ ಪಾದಗಳಲ್ಲಿ ಯಾರು ಜನಿಸಿದ್ದೀರಾ ಅವರಿಗೆ ಈ ರಾಶಿ ಭವಿಷ್ಯ ಅಳವಡಿಕೆ ಮಾಡ್ಕೋಬಹುದು. ವೃತ್ತಿ ಕ್ಷೇತ್ರದಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದರೂ ಅನಾಹುತ ತಪ್ಪಿದ್ದಲ್ಲ. ಕಚೇರಿಯ ಕೆಲಸಕ್ಕೆ ಹೆಚ್ಚು ಸಮಯ ವ್ಯಯ ಮಾಡಿ ನಿರ್ಣಯ ತೆಗೆದುಕೊಳ್ಳುವ ಮುನ್ನ ಸಮಾಲೋಚಿಸಿ. mithuna rashi bhavishya 2019ರ ಫೆಬ್ರವರಿ ಪ್ರಕಾರ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಗಳಾಗುತ್ತವೆ. ಆದಾಗ್ಯೂ ನೀವು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಗಮನ ನೀಡಿ. ಈ ಹೊತ್ತಿಗೆ ನಿಮ್ಮ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬಹುದು. ಈ ಮಾಸ ನಿಮ್ಮ ವೃತ್ತಿ ಜೀವನ ಸರಾಗವಾಗಿ ಸಾಗುವುದು. ಆದಾಗ್ಯೂ ನೀವು ಶ್ರಮವಹಿಸಿದರೆ ಈ ತಿಂಗಳು ನಿಮ್ಮ ವೃತ್ತಿ ಜೀವನಕ್ಕೆ ಉತ್ತಮವಾಗಿವೆ. ನೀವು ನಿಮ್ಮ ಕೆಲಸದತ್ತ ಗಮನ ನೀಡಬೇಕು. ನಿಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿಯುವುದಕ್ಕಾಗಿ ನೀವು ಹೊಸ ಹೊಸ ವಿಚಾರಗಳನ್ನು ಮುಂದಿಡಬೇಕು. ಒಬ್ಬ ಹಿರಿಯ ಅಧಿಕಾರಿಗಳ ಸಲಹೆ ಕೂಡ ನಿಮಗೆ ಸಹಕಾರಿಯಾಗುವುದು. ರಾಶಿ ಭವಿಷ್ಯ 2019 ಫೆಬ್ರವರಿ ಮಾಸದ ಪ್ರಕಾರ ಈ ಮಾಸದಲ್ಲಿ ನೀವು ಅತ್ಯುತ್ತಮ ಆರ್ಥಿಕ ಜೀವನ ಹೊಂದುವಿರಿ. ನೀವು ಮಾಡಿದ ಖರ್ಚು ಅಥವಾ ಇನ್ನೊಂದಕ್ಕೆ ಏನೇ ಇರಲಿ, ಹಣದ ವಿಚಾರದಲ್ಲಿ ತಿಂಗಳ ಮಧ್ಯಭಾಗದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಕಲಹ ಸಂಭವಿಸಬಹುದು. ನೀವು ಪರಿಹಾರ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಯ ದರ್ಶನ ಈ ಮಾಸದಲ್ಲಿ ಮಾಡಿಕೊಂಡು ಕಾವೇರಿ ಸ್ನಾನ ಮಾಡಿ ಬಂದರೆ ಅತ್ಯುತ್ತಮ. ಎಲ್ಲರೂ ಸಹ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಹತ್ರ ಒಂದು ಬೆಲ್ ಬಟನ್ ಇರುತ್ತೆ, ಆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದು ನೋಟಿಫಿಕೇಶನ್ ಬೆಲ್. ನೀವು ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮತ್ತೆ ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ತಲುಪುತ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ನೀವು ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಉತ್ತರಿಸ್ತೀನಿ. ಧನ್ಯವಾದಗಳು.